ನಮಸ್ಕಾರ ಎಲ್ರಿಗೂ, ನಿಜ ಜೀವನ ಕಥೆ ಕನ್ನಡ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ನಾನು ಹೋದ ವಿಡಿಯೋದಾಗ ನಿಮಗೆ ಹೇಳಿದ್ದೆ ಅಮ್ಮನಿಗೆ ಕ್ಯಾನ್ಸರ್ ಆಗಿತ್ತು ಅಂತ ಹೇಳಿ. ಈ ವಿಡಿಯೋದಾಗ ಅದರ ಮುಂದುವರಿದ ಭಾಗ. ಅಮ್ಮನಿಗೆ ತೀರಾ ಹುಷಾರಿಲ್ದಂಗಾಗಿ ನೆಲ ಕಟ್ಟೆ ಬಿಟ್ಲು. ಆಕೆಗೆ ಊಟ ತಿನ್ನೋದು ಕಷ್ಟ ಆಗಿತ್ತು. ಯಾಕಂದ್ರೆ ಆಗಿದ್ದು ಗಂಟ್ಲ ಕ್ಯಾನ್ಸರ್, ಅನ್ನನಾಳದ ಕ್ಯಾನ್ಸರ್. ಹಾಗಾಗಿ ಅಮ್ಮನ್ನ ಹಾಸ್ಪಿಟಲ್ಲಿಗೆ ಭಾವ ಕರ್ಕೊಂಡು ಹೋದರು. ನಮ್ಮೂರು ಹಾಸ್ಪಿಟಲ್ ಆಯ್ತು, ಸಿಟಿ ಹಾಸ್ಪಿಟಲ್ ಆಯ್ತು, ಆಮೇಲೆ ಮಣಿಪಾಲಿಗೆ ಕರ್ಕೊಂಡು ಹೋದರು. ಕರ್ಕೊಂಡೋಗಿ ಅಲ್ಲಿ ಅಡ್ಮಿಟ್ ಮಾಡಿ ಅಮ್ಮನಿಗೆ ಇಲ್ಲೇ ಎಲ್ಲ ದೊಡ್ಡ ದೊಡ್ಡ ಸಿಟಿಗಳಿಗೆಲ್ಲ ಅಮ್ಮನಿಗೆ ಗಂಟ್ಲನ್ನೆಲ್ಲ ಕೊಯ್ದು ಇದು ಮಾಡಿಬಿಟ್ರು. ಹಾಗಾಗಿ ಅಮ್ಮ ಇಲ್ಲೇ ಭಾಳ ನರ್ವಸ್ ಆಗಿಬಿಟ್ಲು. ಹಾಗಾಗಿ ಆಕೆಗೆ ನಾನು ಬದುಕೋದಿಲ್ಲ ಅನ್ನೋದು ಒಂದು ಅರಿವು ಮೂಡ್ತು ಆಕೆಗೆ. ಅದಕ್ಕೆ ಆಕೆ ನನ್ನ ನಾನಿದ್ದರೆ ಮಕ್ಕಳಿಗೆ ನಾನೇ ಸತ್ತು ಹೋಗ್ಬಿಟ್ರೆ ಯಾರು ಮಾಡ್ತಾರೆ, ಯಾಕಂದ್ರೆ ನನಗೆ ನಮಗೆ ಅಪ್ಪನೂ ಇದ್ದಿದ್ದಿಲ್ಲ ಅಷ್ಟೊತ್ತಿಗಾಗಲೇ ಅಪ್ಪನೂ ತೀರಿ ಹೋಗಿದ್ದರು. ಇನ್ನು ಅಮ್ಮ ಅಷ್ಟೇ ಇದ್ದಿದ್ದು. ಅಮ್ಮನೂ ತೀರಿ ಹೋದ್, ನಾನು ತೀರಿ ಹೋದರೆ ಮಕ್ಳ ಗತಿ ಏನು ಅಂತ ಹೇಳಿ ಭಾಳ ಯೋಚನೆ ಮಾಡ್ತಿದ್ಲು. ಆದ್ರೆ ಭಾವ ಹಾಸ್ಪಿಟಲಿಗೆ ಕರ್ಕೊಂಡು ಅಡ್ಡಾಡಿದರು. ಆ ಟೈಮಲ್ಲಿ ನಮಗೆ ಯಾರೂ ಆಶ್ರಯಕ್ಕೆ ಬರಲಿಲ್ಲ, ನೆರವಿಗೆ ಬರಲಿಲ್ಲ. ಅಂದ್ರೆ ನಾನು ಕೂಡ ಮದುವೆಯಾಗಿ ಗಂಡನ ಮನೆಯಾಗಿದ್ದೆ, ಹೊಸದಾಗಿ ಮದುವೆ ಆಗಿತ್ತು. ಅಮ್ಮನಿಗೆ ಹಿಂದಗುಟ್ಲೆ ಕಾಯಿಲೆ ಶುರುವಾತಲ್ಲ. ಹಾಗಾಗಿ ನಾನು ಕೂಡ ನನ್ನ ಎಲ್ಲೂ ಕೂಡ ಕಳಿಸ್ಲಿಲ್ಲ. ಸಣ್ಣವಳು ಬೇಡ, ಜೊತೆಗೆ ಹೋಗೋದು ಹಾಸ್ಪಿಟ್ಲಿಗೆಲ್ಲ. ಹೊಸದಾಗಿ ಮದುವೆ ಆಗಿದೆ, ಒಂದು ಮೂರು ನಾಲ್ಕೈದು ತಿಂಗಳಾಗಿತ್ತು ಮದುವೆ ಆಗಿ. ಅದಕ್ಕೆ ನನ್ನ ಕೂಡ ಕಳಿಸ್ಲಿಲ್ಲ. ಭಾವನೆ ಎಲ್ಲ ಹಾಸ್ಪಿಟಲಿಗೆ ಕರ್ಕೊಂಡು ಕರ್ಕೊಂಡು ಓಡಾಡಿದರು. ನಾವಿದ್ದ ಊರಲ್ಲಿನೂ ಹಾಸ್ಪಿಟ್ಲಿಗೆ ಓಡಾಡಿದರು, ಮಣಿಪಾಲಿಗೆ ಕರ್ಕೊಂಡು ಹೋದರು, ಎಲ್ಲ ಕಡೆ ಕರ್ಕೊಂಡು ಹೋಗಿ ಬಂದ್ರೂ ಅಮ್ಮ ದಿನ ಕಳೆದಂತೆ ಆಕೆ ನೆಲ ಕಟ್ಟಿ ಹುಷಾರು ಭಾಳ ಹುಷಾರಿಲ್ದಂಗಾಗಿ ಆಕೆ ಚೇತರಿಸ್ಕೊಳಕ್ಕಾಗಲೇ ಇಲ್ಲ. ಯಾಕಂದ್ರೆ ಆಗಿದ್ದು ಗಂಟಲು ಕ್ಯಾನ್ಸರ್. ಹಾಗಾಗಿ ಅಮ್ಮನಿಗೆ ಊಟನೂ ಇಲ್ಲ, ಕಾಯಿಲೆನೂ ತಪ್ಪಲಿಲ್ಲ. ಅನ್ನಂಗಾಗಿ ಅಮ್ಮ ದಿನ ಕಳೆದಂತೆ ದಿನ ಕಳೆದಂತೆ ಆಕೆ ಸೊರಗ್ತಾ ಸೊರಗ್ತಾ ಹೋದ್ಲು. ಮಕ್ಕಳ ಬಗ್ಗೆ ಯೋಚನೆ ಮಾಡ್ತಾ ಮಾಡ್ತಾನೆ ಆಕೆ ಇದು ಆದ್ಲು. ಮಣಿಪಾಲಿಂದ ಬಂದ ತಕ್ಷಣ ಸ್ವಲ್ಪ ದಿವಸ ಆಕೆ ಬದುಕಿದ್ದು ಅಷ್ಟೇ. ಆಮೇಲೆ ಅಮ್ಮ ಸಿ ಸತ್ತೇ ಹೋದ್ಲು. ಯಾಕಂದ್ರೆ ಅಂಥ ದೊಡ್ಡ ಕಾಯಿಲೆ ಬಂದರೆ ಯಾರು ಬದುಕ್ತಾರೆ? ಆ ಹೊಲಸು ಕ್ಯಾನ್ಸರ್ ಕಾಯಿಲೆ ಬರೋದೇ ಮನುಷ್ಯನನ್ನು ತಗೊಂಡು ಹೋಗೋಕ್ಕೆ ಒಂದಲ್ಲ ಒಂದು ರೀತಿಲಿ ಅದು ತೊಗೊಂಡು ಹೋಗ್ತೈತಿ. ಅಂದ್ರೆ ಅದರ ಸ್ಟೇಜ್ ಎಷ್ಟಿರ್ತಾವಂತ ಗೊತ್ತಿಲ್ಲ. ಒಂದು, ಎರಡು, ಮೂರು ಅಂತಾರೆ. ಒಂದನೇ ಸ್ಟೇಜಲ್ಲಿದ್ದರೆ ಬದುಕಿಸ್ತಾರಂತೆ, ಎರಡನೇ ಸ್ಟೇಜಲ್ಲಿದ್ರೂ ಸ್ವಲ್ಪ ದಿವಸ ಬದುಕ್ತಾರೆ, ಮೂರು ನಾಲ್ಕು ಅಂದ್ರೆ ಹೋಗೇ ಬಿಡ್ತಾರೆ, ನಾಲ್ಕು ಅಂದ್ರೆ ತೀರಾ ಮುಟ್ ಮುಗ್ದೇ ಹೋಗಿತ್ತು ಕತೆ. ಅಮ್ಮಂದು ಮೂರನೇ ಸ್ಟೇಜಿಗೆ ಬಂದಿತ್ತು. ಹಾಗಾಗಿ ಅಮ್ಮನ್ನ ಬದುಕ್ಸೋಕ್ಕಾಗಲಿಲ್ಲ. ಯಾಕಂದ್ರೆ ಬೇರೆ ಕಡೆ ಈ ಸ್ತನ ಕ್ಯಾನ್ಸರ್ ಅಂತಾರೆ, ಆ ಥರ ಏನಾರ ಹೊಟ್ಟೆ ಒಳಗೆ ಆ ಥರ ಏನಾರ ಆಗಿದ್ದಿದ್ರೆ ಅಮ್ಮಂಗೆ ಬದುಕಿಸ್ಬೋದಾಗಿತ್ತು. ಒಂದಲ್ಲ ಎರಡಲ್ಲ ಮೂರು ಆಪ್ರೇಷನ್ ಆಗಿದ್ದರು ಅಮ್ಮನ ಬದುಕು ಅಮ್ಮ ಬದುಕ್ತಿದ್ಲು. ಆದರೆ ಇಂಥ ಒಂದು ದೊಡ್ಡ ಕಾಯಿಲೆ ಬಂತಲ್ಲ, ಹಾಗಾಗಿ ಭಾವನು ಭಾಳ ಪೇಚಾಡಿದರು. ಆ ಟೈಮಲ್ಲಿ ಭಾವಂಗೆ ಭಾಳ ಒಳ್ಳೆಯ ಬುದ್ಧಿ ಗುಣ ಇತ್ತು, ಭಾಳ ಇದ್ರ ಮಾಡ್ತಿದ್ರು. ನನ್ನ ಮದ್ವೆ ಕೂಡ ಅವರೇ ಓಡಾಡಿ ಮಾಡಿದ್ದು. ವರದಕ್ಷಿಣೆ ದುಡ್ಡು ಕೂಡ ಕೊಟ್ಟರು. ಒಳ್ಳೆಯ ಮನಸ್ಸು, ಒಳ್ಳೆಯ ಗುಣ, ಒಳ್ಳೆಯ ಭಾವನೆ ಅವಾಗ ಆ ಟೈಮಲ್ಲಿ ಅವ್ರಿಗೆ ಇತ್ತು. ಹಾಗಾಗಿ ಅಮ್ಮನ್ನ ಹಾಸ್ಪಿಟ್ಲಿಗೆ ಕರ್ಕೊಂಡು ಓಡಾಡಿದರು. ಅಮ್ಮ ತೀರಿ ಹೋದ್ಮೇಲೆ ಮತ್ತೇನಾಯ್ತು, ಮನೆ ಗತಿ ಏನಾಯ್ತು, ನಮ್ಮಗಳ ಗತಿ ಏನಾಯ್ತು, ಮಕ್ಳ ಗತಿ ಏನಾಯ್ತು, ಅಮ್ಮನ ನಾವು ನಾಲ್ಕು ಜನ ಮಕ್ಳ ಗತಿ ಏನಾಯ್ತು ಅನ್ನೋದನ್ನು ನಾನು ಮುಂದಿನ ವಿಡಿಯೋದಾಗ ಶೇರ್ ಮಾಡ್ಕೊತೀನಿ. ಅಮ್ಮ ನಮ್ಮನ್ನೆಲ್ಲ ಬಿಟ್ಟು ಹೋಗೇ ಬಿಟ್ಲು. ಏನೋ ಕಷ್ಟನೋ ನಷ್ಟನೋ ಜೀವನ ಮಾಡ್ಕೊಂಡಿರ್ತಿದ್ವಿ. ಬರೋ ಸಣ್ಣ ಸಂಬಳದಲ್ಲಿ ಕೂಡ ನಾವು ಜೀವನ ಮಾಡ್ಕೊಂಡಿರ್ತಿದ್ವಿ. ಆ ದೇವರಿಗೆ ಅದನ್ನು ಕೂಡ ಸಹಿಸ್ಕೊಳಕ್ಕಾಗಲಿಲ್ಲ ಅನಿಸ್ತತಿ. ಹಂಗಾಗಿ ನಮ್ಗೆ ಅಕ್ಕಗೆ ನನಗೆ ತವ್ರ ಮನೆ ಇಲ್ದಂಗೆ ಆತು, ತಮ್ಗಳು ಬೀದಿ ಪಾಲಾದರು ಅಂತಲೇ ಹೇಳ್ಬೋದು. ಮುಂದಿನ ವಿಡಿಯೋದಾಗ ಎಲ್ಲ ಚೇಂಜ್ ಆಗಿ ಹೋತು, ಜೀವನದ ಬದಲಾವಣೆಯೇ ಆಗಿ ಹೋತು. ಏನೇನಾಯ್ತು ಏನು ಎತ್ತ ಅಂತ ಹೇಳಿ ಮುಂದಿನ ವಿಡಿಯೋದಾಗ ನಾನು ಶೇರ್ ಮಾಡ್ಕೊತೀನಿ. ಅಲ್ಲಿವರೆಗೂ ಈ ವಿಡಿಯೋ ನೋಡ್ತಾ ಇರಿ. ನಿಮ್ಮೆಲ್ಲರಿಗೆ ಮತ್ತೊಮ್ಮೆ ಜೈ ಶ್ರೀರಾಮ್.